ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. ನಿಟ್ಟೂರು ಹೋಬಳಿಯ ಸಮುದ್ರನಕೋಟೆ ಗ್ರಾಮದ ತೋಟದ ನಿವಾಸಿಗಳ ಮನೆಗಳಿಗೆ ಎಳೆದಿರುವ ಹಳೆಯ ವಿದ್ಯುತ್ ತಂತಿ ಮತ್ತು ಕಂಬಗಳು ಮುರಿದು ಬೀಳ್ತಾ ಇದ್ದು, ತೋಟದಲ್ಲಿ ನಿವಾಸಿಗಳು ಭಯಭೀತರಾಗಿ ಸಂಚರಿಸುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಸಮುದ್ರಕೋಟೆಯ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯ ನಿವಾಸಿ ಗೋವಿಂದರಾಜು ಮಾತನಾಡಿ, ಸುಮಾರು ಕಳೆದ ನಲವತ್ತರಿಂದ ಐವತ್ತು ವರ್ಷಗಳಿಂದ ವಿದ್ಯುತ್ ತಂತಿ ಕಂಬಗಳು ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಸರ್ವೆ ನಂಬರ್ ಜಮೀನುಗಳಲ್ಲಿ ಅಡ್ಡಾದಿಡ್ಡಿಯಾಗಿ ಬೇಜವಾಬ್ದಾರಿತನದಿಂದ ವಿದ್ಯುತ್ ಕಂಬ ಮತ್ತು ತಂತಿಗಳನ್ನು ಎಳೆಯಲಾಗಿದೆ. ರೈತರು ಕೃಷಿ ಮತ್ತು ತೋಟಗಾರಿಕೆಗಳನ್ನು ಮಾಡುತ್ತಾ ಬಂದಿದ್ದು, ತೋಟದ ಗರಿ ಎಡೆಮಟ್ಟಗಳು ತಂತಿಗಳ ಮೇಲೆ ಬೀಳೋದ್ರಿಂದ ವಿದ್ಯುತ್ ತಂತಿ ತುಂಡಾಗ್ತಾ ಇದ್ದು, ವಿದ್ಯುತ್ ತಂತಿ ಮತ್ತು ಕಂಬಗಳ ಮಾರ್ಗ ಬದಲಾವಣೆಗೆ ಬೆಸ್ಕಾಂ ಇಲಾಖೆಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ರೂ ಕೂಡ ಸ್ಥಳೀಯ ಬೆಸ್ಕಾಂ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮದ ಮಹಿಳೆ ನಳಿನ ಮಾತನಾಡಿ, ನಾವು ತೋಟದ ಮನೆಯಲ್ಲಿ ವಾಸ ಮಾಡ್ತಾ ಇದ್ದು, ತಮಗೆ ದಿನನಿತ್ಯ ವಿದ್ಯುತ್ ಸಮಸ್ಯೆ ಆಗ್ತಾ ಇದೆ. ತೋಟದ ಮನೆಯಲ್ಲಿ ಹದಿನೈದರಿಂದ ಇಪ್ಪತ್ತು ಮನೆಗಳಿದೆ. ರಾತ್ರಿಯ ವೇಳೆಯಲ್ಲಿ ವಿದ್ಯುತ್ ಸಮಸ್ಯೆ ಹೆಚ್ಚು ಬಾಧಿಸ್ತಾ ಇದೆ. ವಿದ್ಯುತ್ ಸಮಸ್ಯೆಯಾದಾಗ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಸಮಸ್ಯೆ ಸಮಸ್ಯೆ ಆಗ್ತಾ ಇದೆ ಹಾಗೂ ಕುಡಿಯುವ ನೀರಿಗೂ ಸಮಸ್ಯೆ ಆಗುತ್ತೆ. ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡದೆ ಇತ್ತ ಗಮನ ಹರಿಸಿ ವಿದ್ಯುತ್ ಸಮಸ್ಯೆ ಬಗೆಹರಿಸಿದ್ರೆ ತೋಟದ ಮನೆಯ ನಿವಾಸಿಗಳಿಗೆ ಅನುಕೂಲವಾಗುತ್ತೆ ಎಂದರು. ಸ್ಥಳೀಯ ನಿವಾಸಿ ರಾಜಶೇಖರ್ ಮಾತನಾಡಿ, ಹಳೆಯ ವಿದ್ಯುತ್ ಕಂಬ ಮತ್ತು ತಂತಿಗಳು ಹರಿ ಬೀಳ್ತಾ ಇದ್ದು ತೋಟಕ್ಕೆ ಬರಲು ಭಯವಾಗ್ತಾ ಇದೆ. ಪ್ರತಿನಿತ್ಯ ಕೃಷಿ ಕೆಲಸ ಮಾಡಲು ಭಯದ ವಾತಾವರಣ ಸೃಷ್ಟಿಯಾಗಿದೆ. ಕಳೆದ ಎರಡು ದಿನಗಳ ಹಿಂದೆ ತೋಟದಲ್ಲಿ ಹಸು ಕಟ್ಟುವಾಗ ವಿದ್ಯುತ್ ತಂತಿ ಹರಿದು ಬಿದ್ದಿತ್ತು. ಅದೃಷ್ಟವಶಾತ್ ಯಾವುದೇ ಸಮಸ್ಯೆ ಆಗಿಲ್ಲ. ಮುಂದೆ ಯಾವುದೇ ವಿದ್ಯುತ್ ಅವಘಡ ಸಂಭವಿಸಿದ್ರೂ ಬೆಸ್ಕಾಂ ಇಲಾಖೆ ನೇರ ಹೊಣೆಯಾಗಬೇಕಾಗುತ್ತೆ ಅಂತ ಕಿಡಿಕಾರಿದ್ರು. ಕೂಡಲೇ ಸಮಸ್ಯೆಯನ್ನ ಬಗೆಹರಿಸಿ ಕೊಡದೆ ಹೋದಲ್ಲಿ ಬೆಸ್ಕಾಂ ಕಚೇರಿಯ ಮುಂದೆ ಕುಳಿತು ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹದಿನೈದು ಸಾವಿರ ಟೈಮಿನೊಳಗೆ ಮಾಡ್ದಲೇ ಇದ್ದರೆ ಬೆಸ್ಕಾಮ್ನ ಹತ್ರ ನಾವು ಉಗ್ರ ಹೋರಾಟ ಮಾಡ್ತೀವಿ. ನಾವು ಧರಣಿ ಕೂತ್ಕೊಂಡು ಸ್ಟ್ರೈಕ್ ಮಾಡ್ತೀವಿ. ನಾವು ಮಾಡ್ದಲೇ ಇದ್ದಾಗ ಅವತ್ತಿನ ದಿವಸ ಏನಾಗುತ್ತೆ ಬೇಕಾ ಪೊಲೀಸ್ ಕೊಟೇಶನ್ ತಗೊಂಡೆ ನಾವು ಸ್ಟ್ರೈಕ್ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ನಮ್ಮ ಬಂದು ಎಲ್ಲ ಒಂದು ಕಡೆಯಿಂದ ಸರ್ವೆ ಮಾಡ್ಕೊಳ್ಳಿ, ಚೆಕ್ ಮಾಡಲಿ, ಎಸ್ ಒನು ಚೆಕ್ ಮಾಡ್ಕೊಳ್ಳಿ, ಎ ಡಬ್ಲ್ಯೂನು ಚೆಕ್ ಮಾಡ್ಕೊಳ್ಳಿ. ಇವರು ಸುಳ್ಳು ಅನ್ನೋದು ಏನೈತೆ ಮಾಹಿತಿ ನೋಡ್ಕೊಂಬಿಟ್ಟು ಅವ್ರು ನಮಗೆ ಕಾರ್ಯ ಪಕ್ಕ ಮಾಡಿಕೊಡ್ಲಿ ಅಂತ ನಾವು ಕೇಳಿ ಮನವಿ ಮಾಡ್ತಾ ಇದ್ದೀನಿ.
ವಾಟ್ರದ್ದು ಮೇಲಾಗಿ ಕರೆಂಟಿಂದು ಲೈನ್ಗಳು ಸುಮಾರು ಈಗಾಗಲೇ ಒಂದು ಐವತ್ತರಿಂದ ಅರವತ್ತು ವರ್ಷದ ಮೇಲಾಗಿದ್ದಾವೆ. ಆ ಲೈನ್ಗಳನ್ನ ಏನು ಮಾಡಬೇಕು, ಚೇಂಜಸ್ ಮಾಡಬೇಕು. ಚೇಂಜಸ್ ಮಾಡಿಕೊಟ್ರೆ ನಮಗೆ ನೀರು ಹೊಡೆಯೋಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂತಂದರೆ ತುಂಬ ಪ್ರಾಬ್ಲಮ್. ಈಗ ಮೋಟ್ರುಗಳು ಅಲ್ಲಿಗೆ ಒಂದು ಹದಿನೈದು ಮೋಟ್ರ್ ಇದ್ದಾವೆ, ಒಂದೇ ಟಿ ಸಿ ನೂರು ಕೆ ವಿದು ಕಂಟ್ರೋಲ್ ಆಗ್ತಾಯಿಲ್ಲ. ಅದರಿಂದ ಏನು ಗೊತ್ತಾ, ಶಿಫ್ಟಿಂಗ್ ಮಾಡ್ಕೊಂಡು ನಾವು ನೀರು ಹಾಯಿಸ್ತೀವಿ. ಶಿಫ್ಟಿಂಗ್ ಅದು ಒಂದು ನಾಲ್ಕು ನಾಲ್ಕು ಮೋಟ್ರು ಐದೈದು ಮೋಟ್ರಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಓಡಿಸ್ತಾ ಇದ್ದೀವಿ.
ಅದಕ್ಕೂ ನಿಲ್ತಾ ಇಲ್ಲ.
ಈಗ ಒಂದು ಎಕ್ಸ್ಟ್ರಾ ಒಂದು ಟಿ ಸಿ ಮಾಡಿಸ್ಕೊಡೋಕ್ಕೆ ಒಂದು ನಿಮ್ಮಲ್ಲಿ ಮನವಿ.
ಅದೊಂದು ಮಾಡಿಕೊಂಡು ಕೆ ಬಿ ಅವರು ಅಷ್ಟೊಂದು ಸಹಕರಿಸ್ಕೊಟ್ರೆ ಅದೊಂದು ಒಳ್ಳೇದಾಗುತ್ತೆ ನಮಗೆ.
ಬೆಸ್ಕಾಂ ಇಲಾಖೆ ನಿಮಗೆ ಸಹಕಾರ ನೀಡ್ತಾವ್ರಾ?
ಬೆಸ್ಕಾಮೆ ಅಂದರೆ ಬಂದರೆ ಅದೇ ಲೈನ್ ಹರ್ಕೊಳತ್ತೆ ಅಂತ ಬಂದಾಗ ಒಂದ್ಸರಿ ನೋಡ್ತಾರೆ, ಹೋಗ್ತಾರೆ, ಲೈನ್ ಗಂಟೆ ಹಾಕ್ತಾರೆ, ತಿರ್ಗಾ ಮತ್ತೆ ಮೂರು ಮೂರು ದಿನಕ್ಕೂ ಅದೇನೆ ಹಂಗೆ ಆಗ್ತೈತೆ.
ನೀಡ್ತಾ ಇಲ್ಲ ಸರ್.
ಏನು ಮಾಡೋದು? ಹ್ಞೂ ಈ ಥರ ಪ್ರಾಬ್ಲಮ್ ಆಗ್ತೈತೆ ನಮಗೆ. ನೀವು ಅದನ್ನೊಂದು ಬಗೆಹರಿಸ್ಕೊಡಿ.
ಈ ಸಂದರ್ಭದಲ್ಲಿ ಮಂಜುನಾಥ್, ಹರೀಶ್, ದೇವರಾಜ, ರಾಜಶೇಖರ್, ರಘು, ಉಮೇಶ್, ಸಂಜಯ್ ಸೇರಿ ಮತ್ತಿತರರು ಹಾಜರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.